ನೋಡೋಣ, ಇದೇ ಸಿನಿಮಾದಲ್ಲಿ ಏನಾರು ಒಂದ್ ಸಾಧಿಸ್ಬೇಕು, ಆ ತೂಗುದೀಪ ಅನ್ನೋ ಹೆಸರನ್ನ ಉಳಿಸ್ಬೇಕು, ನಿಲ್ಲಿಸ್ಬೇಕು ಅನ್ನೋದೇ ನಮ್ಮಿಬ್ಬರದೊಂದು ಹಠ ಆಗಿದೆ.
ಹ್ಮ್ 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 ಹ್ಮ್. ಸರಿ.
ಏನ್ ನಮ್ಗೆ ಬಹಳ ಜನ ಕೇಳ್ತಾ ಇದ್ರು, ಹೇಳ್ತಾ ಇದ್ರು, ಏನ್ ನೀವು ಆರ್ಟಿಸ್ಟ್ ಮಕ್ಳಪ್ಪ, ನಿಮ್ಗೇನ್ ಆರಾಮ್ಸೆ ಎಂಟ್ರಿ ಸಿಗುತ್ತೆ ಅಂತ.
ಹ್ಮ್ ಹ್ಮ್
ಖಂಡಿತ ಯಾವ್ದೇ ಅಂತ ಓಪನಿಂಗ್ ಕೂಡ ನಮಗ್ ಸಿಗ್ಲಿಲ್ಲ, ಅಂದ್ರೆ ನನಗ್ ಸಿಗ್ಲಿಲ್ಲ.
ಹ್ಮ್
ನಾನು ಯಾವಾಗ ಒಬ್ಬ ನಟನಾಗ್ಬೇಕು ಅಂತ ನಿರ್ಧಾರ ತಗೊಂಡ್ಮೇಲೆ ನಾನು ನೀನಾಸಂ ಮಾಡ್ದೆ.
ಹ್ಮ್
ಸೊ ನೀನಾಸಂ ಮುಗಿಸ್ಕೊಂಡ್ ಬಂದ್ಮೇಲೆ ಎಲ್ಲಿ ಈಗ ಅಷ್ಟ್ರಲ್ಲಿ ತಂದೆ ಎಕ್ಸ್ಪೈರ್ ಆಗಿದ್ರು. ಸೊ ಒಳಗಡೆ ನುಗ್ಗಕ್ ನಮ್ಗೊಂದ್ ಜಾಗ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹೆಂಗಾರು ಮಾಡಿ ಒಳಗಡೆ ನುಗ್ಬೇಕು, ಆ ಚಿತ್ರರಂಗ ಅನ್ನೋದು ಆ ರಂಗದೊಳಗಡೆ ನುಗ್ಬೇಕು. ಹೇಗ್ ನುಗ್ಗೋದು? ಈಗ ನಾನು ಆರ್ಟಿಸ್ಟ್ ಮಗ, ನಂಗೆ ಕ್ಯಾರೆಕ್ಟರ್ ಕೊಡಿ ಅಂದ್ರೆ ಯಾರು ಏನ್ ನೋಡ್ಕೊಡ್ತಾರೆ, ಏನಿದೆ ಅಂತ ನಮ್ಮಲ್ಲಿ.
ಹ್ಮ್ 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 ಹ್ಮ್. ಸರಿ, ಇಲ್ಲಿ ನನಗೆ ಒಂದು ಪ್ರಶ್ನೆ ಏನಂದ್ರೆ, ನಟ ಯಾರಿಗೋಸ್ಕರ?
ನಟ ಜನರಿಗೋಸ್ಕರ, ಜನತೆಗೋಸ್ಕರ.
ಹ್ಮ್
ಆತನ ಒಂದು ಅಂಶ ಒಳಗಡೆ ಇತ್ತು ಅಂದ್ರೆ ಖಂಡಿತ ಅವನ್ನೆಲ್ರೂ ರೀಚ್ ಆಗ್ತಾನೆ ಒಂದೊಂದು.
ಹ್ಮ್. ಸರಿ, ನಿಮ್ಗೆ ಯಾರಿಷ್ಟ? ನಿಮ್ಗೆ?
ನಮ್ಗೆ ನಮ್ಮ ಅನ್ನದಾತರು ಎಲ್ಲ, ನಮ್ಮ ಅಭಿಮಾನಿಗಳು ಎಲ್ರು ಅವರೇ ನಮ್ಗಿಷ್ಟ.
ಹ್ಮ್ ಹ್ಮ್, ಸರಿ.